ಒಂದು ಸಣ್ಣ
ದೊಡ್ಡಮ್ಮ ಏ ತಮ್ಮಿ ಪಾಡುಡು.
ಗಾಯ್ಸ್, ಬೆಳಿಗ್ಗೆ ಗಂಟೆ ಏಳಾಗಿದೆ. ಆ, ಮಗುವಿನಮ್ಮ ಇಲ್ಲಿ ಗಟ್ಟಿ ಮಲಗಿದ್ದಾರೆ. ಮಗು ಇಲ್ಲ. ಮಗು ಎಲ್ಲಿ ಉಂಟು ಅಂತ ತೋರಿಸ್ತೇನೆ ಬನ್ನಿ. ಇಲ್ಲಿ ಮಗುವನ್ನು ನೋಡಿಕೊಳ್ಳಿಕ್ಕೆ ಜನ ನೋಡಿ ಗೈಸ್, ಫುಲ್ ಮಗುವನ್ನು ನೋಡಿಕೊಳ್ಳಿಕ್ಕೆ ಜನ. ಮಗುವನ್ನು ಇಲ್ಲಿ ಬಿಟ್ಟು ಅಮ್ಮ ಅಲ್ಲಿ ಗಟ್ಟಿ ಮಲಗಿದ್ದಾರೆ, ಮಗು ಇಲ್ಲಿದ್ದಾಳೆ.
ಮಾಡಿದ್ರು ಅಂತ ಇಲ್ಲಿ ಯಾರು ಹೇಳ್ತಾ ಇಲ್ಲ. ಎಲ್ರಿಗೂ ಅದಕ್ಕೆ ಬೇರೆ ಬೇರೆ ಹೆಸರನ್ನ ಕೊಡ್ತಾ ಇದ್ದೀರಿ.
ಬಿಗ್ ಬಾಸ್ ನೋಡ್ತಾ ಇದ್ದಾರೆ ಎಲ್ಲರೂ.
ಅಲ್ವಾ? ಇದ್ರ ಬಗ್ಗೆ ಬೇರೆ ಏನಾದ್ರು ಚರ್ಚೆ ಏನಾದ್ರು ಹೇಳೋದಿಲ್ಲ.
ಮಧ್ಯರಾತ್ರಿ ಎರಡು ಹತ್ತು. ಬಿಗ್ ಬಾಸ್ ಸೀಸನ್ ಹತ್ತರ ಹನ್ನೊಂದನೇ ವಾರದ ಪಂಚಾಯಿತಿಯನ್ನ ಬಹಳ ಅದ್ಭುತವಾಗಿ ನಡೆಸಿಕೊಟ್ಟಿದ್ದೀರಿ.
ಇಲ್ಲಿ ವಿನು ಅಣ್ಣ ಇದ್ದಾರೆ. ಹಾಯ್ ವಿನು ಅಣ್ಣ.
ಇಂದಿನ ಪಂಚಾಯಿತಿ ಮನೆಯ ಸದಸ್ಯರ ಮುಂದಿನ ವಾರದ ಆಟಕ್ಕೆ.
ಒಳ್ಳೆ ಕೆಲಸ ಮಾಡ್ತಿದ್ದಾಳೆ.
ಮುಳು ಚಲಿಟು ಗುಂಬಾರುಡು ಆಯನ ಕಾಮಿಡಿ.
ಈ ಮಲ್ಪು ಪೋ ಪೋ ಯಾವ.
ಪವನಣ್ಣ, ಹೇಗೆ ಅನಿಸುತ್ತಿದೆ ನಿಮಗೆ? ಎಕ್ಸರ್ಸೈಸ್ ಮಾಡ್ತಿದ್ದಾರೆ.
ಹಾಯ್.
ಹಾಯ್.
ದೊಡ್ಡಮ್ಮ ಏ ತಮ್ಮಿ ಪಾಡುಡು. ದೊಡ್ಡಮ್ಮ ಏ ತಮ್ಮಿ ಪಾಡುಡು. ಏ ತಂಬಿಗೆ ಏತು ನೀರು?
ಒಂಜಿ ಲೋಟೆಗ್ ಒಂಜಿ ಪೆತ್ತದ ಅಂಬಿ.
ಐ ನೆಂಚ ಅಡಿಪುನ ದೊಡ್ಡಮ್ಮ?
ನೇನು ಮೈಸೂರ್ದ ಕಡೆಟು ಬತ್ತದ ಅಡಿಪುನು.
ದಾಯಗ ಅಂಬಿ ಅಡಿಪುನ?
ಇಂದು ನರಮನೆಯಾಗ ಧೂಳು ಬತ್ತದ ಸೀಕ ಶುರು ಆಪುಣು. ಅಕ್ಕಾಯಿನ ಬಾಲಿ ದೆಪ್ಪುಲೆ, ಅಕ್ಕಾಯಿನ ಬಾಲಿ ದೆಪ್ಪುಲೆ.
ಅಂಬಿಗಿಡಿಸುವುದನ್ನು ನೋಡ್ಲಿಕ್ಕೆ ಎಲ್ಲರೂ ನಿಂತಿದ್ದಾರೆ. ಎಲ್ಲರಲ್ಲಿ ಹೇಳಲು ನಿಂತಿದ್ದಾರೆ.
ಲೋಟ ಅಂಬಿ.
ಏ ಲಕ್ಕೆಲು
ಅವರಿಗೆ ಧೈರ್ಯ ಬಂದಿದೆ, ಅವರಿಗೀಗ ಧೈರ್ಯ ಬಂದಿದೆ.
ಲಕ್ಕೆಲು ಬಾಬೆ.
ಒಂದಾಯ್ತು ಕೋಟ
ಕಿನ್ನಿ ಕಿನ್ನಿ ಏ ಕಿನ್ನಿ
ಉಂಡು.
ಅವು ಬನಿಯನ್ ಮಲ್ಲಂಡಲ ಕೋಟು ಒಂದು ಹಾಕುನದೆ ಸರಿ.
ಏ ಕಿನ್ನಿ
ಅವರು ಅವರು ಮೇನ್ ಕಂಟೆಂಟ್ ಅವರು.
ಇಲ್ಲಿ ಕಿನ್ನಿ ಮಲಗಿದೆ.
ಏಯ್
ಬಾಯ್ ಬಾಯ್.
ಕುഞ്ഞಿ ಬಾಬೆ.
ಬೊಚ್ಚಿ ಚೂರು ನೀರು.
ಎಂತ ಮಾಡುದು?
ಭಜನೆ ಆಡುದು.
ಭಜನೆ ಫೋನಲ್ಲಿ ಭಜನೆ ಮಾಡ್ಲಿಕ್ಕೆ ಆಗ್ತದಾ?
ಹ್ಮ್. ಮನ್ಪೆರಲ್ಲಿ ನುಂಡ ಮನ್ಪೆರಲ್ಲಿ ನುಂಡ ನುಂಡ.
ಫೋನಲ್ಲಿ ಭಜನೆ ಮಾಡ್ತಾರಂತೆ ಇವರು. ಹೇಗೆ ಹಿಡ್ಕೊಂಡು ಫೋನಲ್ಲಿ ಹೇಗೆ ಭಜನೆ ಮಾಡುದು? ಫೋನಲ್ಲಿ ಭಜನೆ ಹೇಗೆ ಮಾಡುದು ಹೇಳಿ.
ಮೆಗ್ದಿ ಬಳಿಗೆ ರಜ್ಜನಗ್ಲ ಬಿಡು.
ಲಕ್ ಲಕ್ ಲಕ್
ಮಗುವನ್ನೆದ್ದೇಳಿಸ್ತಿದ್ದಾಳೆ ಚೂಟೆ.
ಇದ್ದಾವ
ಓ ಹಾ.
ಜೋ
ತಚ್ಚಿ ತಚ್ಚಿ.
ಕಾರ್ ಸ್ಟ್ರೈಟ್. ಚಾಚಿ ಚಾಚಿ. ಮಗುವನ್ನು ಹೇಗೆ ಮಲಗಿಸುದು? ಹೀಗೆ ಮಗುವನ್ನು ಮಲಗಿಸುವ ವಿಧಾನ. ಮಂಡೆ ಸ್ಟ್ರೈಟ್ ಇಡ್ಬೇಕು.
ಎಷ್ಟೋವರೆಗೆ ಕಿನ್ಕು ತೆದ್ಲು, ಚೀಟು ತೆದ್ಲು, ಈಗ ನೋಡಿ ಮಲಗಿಸಿದಾಳೆ.
ಆ, ಹೌದು. ಇದು ಬೋರ್ಚೆ ಅವಸಕ್ಕೆ.
ಇಬ್ಬರು ಚಿಕ್ಕಮ್ಮಂದಿರ,
ಮುದ್ದಿನ ಮಗಳು.
ಯಂಗ್ ಚಿಕ್ಕಮ್ಮ ಅಂಡ್ ಯಂಗ್ ಅಜ್ಜಿಸ್.
ಹೌದು. ಮಲಗಿ
ಅಣ್ಣ ತಮ್ಮ ಮಲಗಿದ್ದು ನೋಡಿಲ್ಲಿ. ಚೇತು ಪವನ್ ಮುಖ ತೋರಿಸ ಪವನ್. ಏ ನಾಚಿಗೆ. ಆ ಸಾಕು ಸಾಕು ಸ್ಟೈಲ್ ಮಾಡಿದ್ದು.
ಹೋಗಿ ಅವರ ಹತ್ರ ಹೇಳಿ ಅಂಬಿ ಗುಡಿಸುವ ವಿಧಾನ.
ಡೀಪ್ ಪುಂಡಿ. ಹ್ಮ್. ಅಲ್ಲಿ ನೋಡಿ ವಸಂತಿ ಅಕ್ಕ ಅಂಬಿ ಗುಡಿಸ್ತಿದ್ದಾರೆ.
ಫೇಮಸ್ ಟಿಕ್ ಟಾಕ್ ಸ್ಟಾರ್ ವಸಂತಿ ಅಕ್ಕ.
ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್ ನ ಓನರ್ ಅಂಬಿ ಗುಡಿಸ್ತಿದ್ದಾರೆ.
ಕಟ್ಟುದಂತೆ ಮಗುವನ್ನು ಹೇಗೆ ಕಟ್ಟುತ್ತಾರೆ ನೋಡುವ.
<laughs>
ಕೈಯನ್ನು ಮಗುವನ್ನು ಕಟ್ಟುವ.
ಹೆಂಗಜ್ಜಿ ನೋಡಿ.
ಹಂಗೆಲ್ಲಿ ಇಷ್ಟು ದೊಡ್ಡ ಮಗಳಿದೆಲ್ಲ ಅಜ್ಜಿಗೆ ಹೀಗೆ ಮಾಡಿ.
ಅವ್ ನೋಡುದು ನೋಡಿ. ಹ್ಮ್, ಇವನು ಖಾಲಿ ಹಾಯ್ ದಾಲಜ್ಜಿ.
ಈಗಲೇ ಚಿಮ್ಟದಂತೆ ಮಗುಗೆ ಅಭ್ಯಾಸ ಆಗ್ಲಿಕ್ಕಂತೆ.
ಅಭ್ಯಾಸ ಗರ್ಭ ಅವರು ಚಿನ್ನ ನಂಜನೆ ಅಭ್ಯಾಸ ಆಗ್ಬೋದು.
ಏ.
எப்படியோ குழந்தைங்களோட வந்துட்டீங்களே, அதுவே சந்தோஷம். சரி வாங்க போலாம்.
ಈ ದನ ಪೂಜಾ.
Six three.
ನಂಗಮ್ಮ
ಈ ಟೀಮ್ ಲೀಡಲ್ಲಿ ಉಂಟು. ನೈನ್ ಸಿಕ್ಸ್ ನೈನ್ ಸಿಕ್ಸ್ ಇನ್ನೊಂದು ಮಾರ್ಕಿಗೆ. ಸೆವೆನ್ ನೈನ್ ನನ್ನ ಒಂಜಿ ಬಂಡಲಿಕ್ಕೆ win. Eight nine eight nine. Court exchange. Final match. One zero. One one each.
ಏತೊಂಜಿ ತಾರೆ ಕಲಿಲಿಕ್ಕೆ ಒಂದು ಬಣ್ಣಂಗಯ್ಯಿ. ಏಪದೆತ್ತು ನಾಳೆ.
ಎಂತಾದ್ರು ಹೇಳಿ ಹೋಗ್ಬೇಕು, ಎಂತಾದ್ರು ಹೇಳಿ ಹೋಗ್ಬೇಕು.
Five five.
ಓಟೆ ಓದ್ತೀರಿ ಓಟೆ ಓದ್ತೀರಿ. ಅದು ಅಲ್ಲಿಗೆ.
ಸಾದಿಯೋಡಾ?
ಲಾಗಿ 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 ಬಚ್ಚಿದ.
ಬಸ್ಸು ಬಾ.
ಇರೇನ ಗಾತ ಹೋಗಿತ್ತೀರಿ ಅಲ್ಲಿ.
ಅವರು ಮೊನ್ನೆ ಮೊನ್ನೆ ಡ್ರೆಸ್ ಹಾಕಿದ್ದು.
ಅಲ್ಲೇ ಮಾಲಂಬಿ ಕುಲ್ಲ ಬರ್ತೀರಿ.
Seven five.
ಅಟ್ಟಿಗೆ ಮಾಡ್ಬೇಕಾ?
ಬತ್ತನೆ ಬತ್ತನೆ.
ಹೋಯ್ ನಮ್ಮ ನಾಡು.
ಓ ತೇಜ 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 ಇಜ್ಜಿ ತೇಜ ಅಂದೆ ಬಂದೆ, ತೇಜ ಅಂದೆ ಬಂತು. ಅವೇ ತೇಜ.
ಅಕ್ಕ
ಪೆದ್ದಿನ ಇಲ್ಲ, ಇದೆಲ್ಲ ಸಂಗತಿ. ಇದು ಎಂಚ ಉಂಟು?
ಸುಶೀಲು ಕಾಲ್ ಮನ್ಪು ಅಪ್ಪು ಬೈಕೊಂಡು.
ಪೋಲೆ ಪೋಲೆ ಬತ್ತೆ ಅಪ್ಪು ಅಪ್ಪು ಬತ್ತೆ.
ಆರ್ಮಿ ಅಂದಲೇ.
ಏ ಗ್ಯಾಸ್ ತಿಂದ ಓಪನ್ ಆತಂದು.
ಅಕ್ಲವಲು ಹಾ ಗೋಲಿಟ ವಯಸ್ಸು ಕುತ್ತ ಬರಂದು ಇದು ಬರ್ತೇನೆ ಬರ್ತೇನೆ.
ಏ ಮಾತಾಗತ್ತ.
ಎಲ್ಲಿ ನೋಡಿದ್ರೆ ಮಕ್ಕಳ ಮೊಬೈಲ್ ಎಲ್ಲ ಜನ ಮೊಬೈಲ್ ಇದೆ.
ಯಬ್ಬೋ, ಇವರ ಮೊಬೈಲಲ್ಲಿ, ಇವರ ಮೊಬೈಲಲ್ಲಿ, ಇವರ ಮೊಬೈಲಲ್ಲಿ, ಇವರ ಮೊಬೈಲಲ್ಲಿ, ಅವಳು ಮೊಬೈಲಲ್ಲಿ. ನಿನ್ನ ಮೊಬೈಲಲ್ಲಿಯಾ? ಏನಿಷ್ಟು ಪಾಪ ಆದದ್ದು ನೀನು. ಆ ಹೇಗಿತ್ತು? ಹಾವು ಬಿಸಾಕಿದ್ದಲ್ಲ, ಹೇಗಾಯ್ತು? ಖುಷಿ ಆಯ್ತಾ?
ಈ ಸಂತಾನ ಮೊಬೈಲ್ ಹೆಂಗ್ ಎತ್ತೋನೆ.
ಅಪ್ಪಣ್ಣ ಬರ್ದನ ಅಪ್ಪಣ್ಣ ದೇವುಚ್ಚು ಬರ್ನಾರು. ಇವರೇ ಬೊಬ್ಬೆ ಹಾಕಿದಾಗ ಬಾತ್ರೂಮ್ ಅಲ್ಲಿ ಆಫೀಸ್ ಹಾಕಿದಾಗ ಪುಕ್ಕೆಲ್ಲ.
ಹಾ ಹಾ ಹಾ.
ಸ್ವಾಮಿ ಜೋಜ ಕಾಪುಲಿ.
ಅದಿರ್ಲಿ.
ಇಲ್ಲಿ ನಾನು ತೆಗಿಯುವಲ್ಲ.
ಪ್ರೀತಿಯ ತಂಗಿ ಮಿಲ್ಟ್ರಿ ಮಹಾಲಕ್ಷ್ಮಿ ಸ್ವಾತಿ ಸುತಾರ್ ಅವರ ಬೆಳವಣಿಗೆ ನೋಡಿದಾಗ
ನನಗೆ ತುಂಬಾನೇ ಹೆಮ್ಮೆ ಅನ್ಸುತ್ತೆ, because ಇವಳು
ಪ್ಲಾಸ್ಟಿಕ್ ಸರ್ಬತ್ಗಳ ನೀರುಗಳ ನಿಕ್ ಮಾಲ್ಟಗಳ ಚಾಗ್ಲ ಪೇಪರ್.
ಅಪ್ಪನ ನೂತ್ ಇರ್ನೂತು ಇರ್ನೂತ ಓಡವು.
Plastic glass.
Plastic plastic ಜಾಸ್ತಿ.
plastic
ಅಕಸ್ಮಾತ್ ಬೋರ್ಡ್ ಅಂಡ ಬೈಕ್ ಮೂಲೆ ಅಂತ ಮಾಡಿದೆ.
ಲೋಟ ನೀರು ನೆಕ್ ಓಡ ಮತ್ತೆ.
ಎಂತಲ ಓಡಿ ಅಲ್ಪ ಮೂಲೆ ಅಂತ ಗೊತ್ತು ಜೀತ ತಂಬರಳಿತ ತೊಂದರೆ ಇಜ್ಜಿ. ಐದು ನಿಮಿಷ ಪೋಂಡ ಯಾವ ಯಾವ ಜಿಗೊಂಡ.
ಚಾಗ್ಲ ಮಾಲ್ಟಗಳ.
ಎಲ್ಲಿ ಲೋಟೆ?
ಎಲ್ಲಿ ಊರ್ ಮಲ್ಲ ಬರ್ಪುನ ಹಿಡ್ದು.
ಅವೈಕ್.
ಮಾಲ್ಟಗಳ ಚಾಗ್ಲ.
ಅವು ಪ್ಲಾಸ್ಟಿಕ್ ಅದ ನಮ್ಮ ಐಕೆ ಅವು ಏತು ಬೋಡು.
ಪೇಪರ್ ಪೇಪರ್. ಒಂಜಿರು ದಿಪ್ಪಡ ಅದು.
ಇನ್ನೊಂದು ಇಪ್ಪಡು ವಾಪಸ್.
ಕೀರ್ತನ ಕೆಲಸ ಮಾಡ್ತಿದ್ದಾಳೆ.
ಅದಕ್ಕೆ ಒಕ್ಕ ಕೊರ್ರೆ ದಿಕ್ಕಿದ್ದಾರೆ.
ನಿನ್ನ ಮುಖ ಕಾಣುದಿಲ್ಲ. ವಿಡಿಯೋ ಮಾಡ್ಲಿಕ್ಕೆ ಹೇಳ್ತಿದ್ದಾಳೆ ಅವಳು ಕೆಲಸ ಮಾಡೋದನ್ನು.
ಅವರೇ ಮಾತಾಡ.
ಅಪ್ಪು ಒಂಜೆಟ್ಟು ನೂದ್ ಬರ್ಪುಂಡು ಅಂಡ ರಡ್ಡ್ ರಡ್ಡೆ ತೊಂಡ ಸರಿಯಾ ಒಂದು ಪ್ಯಾಕೆಟ್ ನೂರು.
ಓ.
ಅವಳ ಪಸರ ಬೊಕ್ಕನ ಅಂಡತ್ತೆ.